ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮ್ಮ ಮಾರ್ಕೆಟ್ ಅಲ್ಲಂತೂ ಬ್ಲಡ್ ಬಾತ್ ಕಂಟಿನ್ಯೂ ಆಗಿದೆ. ಸೊ ಪದೇ ಪದೇ ನಾವು ಅದಕ್ಕೆ ಕಾರಣಗಳನ್ನಂತೂ ಹೇಳ್ತಾ ಹೋಗೋದು ಬೋರ್ ಹೊಡ್ಸುತ್ತೆ. ಹಾಗಾಗಿ ಈ ತರ ವಿಚಾರಗಳ ಕಡೆ ನಾವು ಗಮನ ಕೊಡೋಣ ಇಂತಹ ಟಫ್ ಟೈಮ್ ಅಲ್ಲಿ. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ 102 ಪಾಯಿಂಟ್ಸ್ ಅಥವಾ 0.44% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ಕ್ಲೋಸಿಂಗ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ. ಬಟ್ ಇವತ್ತಿನ ಚಾರ್ಟ್ ಅನ್ನು ನೋಡಬಹುದು, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಅಪ್ ಟು 10:30ವರೆಗೂ ಚೆನ್ನಾಗಿ ಟ್ರೇಡ್ ಆಯ್ತು. ಸ್ವಲ್ಪ ಫ್ಲಾಟ್ ಆಗೋದು, ಆಮೇಲೆ ಮೇಲಕ್ಕೆ ಬರೋದು, ಈ ರೀತಿ ಟ್ರೇಡ್ ಆಯ್ತು. ಬಟ್ 10:30 ನಂತರ ಸಡನ್ ಡೌನ್ ಫಾಲ್ ನೋಡಬಹುದು, ಹೈಯಿಂದ ಯಾವ ರೀತಿ ಡೌನ್ ಫಾಲ್ ಬಂತು ಅಂತ. 302 ಪಾಯಿಂಟ್ಸ್ ಡೌನ್ ಆಯ್ತು ಹೈಯಿಂದ. More than 1% down performance ಕೂಡ ನೋಡ್ಲಿಕ್ಕೆ ಸಿಕ್ತು. ನಿನ್ನೆಯ ಕ್ಲೋಸಿಂಗ್ ಲೆವೆಲ್ ಇಂದ ನೋಡಿದ್ರು ಕೂಡ ನೋಡಬಹುದು ನೀವು ಇಲ್ಲಿ 1.09%. So more than 1% down ಆಯ್ತು. ನಂತರ ಒಳ್ಳೆ ಬೌನ್ಸ್ ಕೂಡ ಮಾಡ್ತು. ಮತ್ತೆ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ನೋಡಬಹುದು, ಡೌನ್ ಇಂದ ಇವತ್ತು 120 ಪಾಯಿಂಟ್ಸ್ ರಿಕವರ್ ಆಗಿದೆ. ಈ ರಿಕವರಿ ಕಂಡು ಬಂದಿದ್ರಿಂದ ನಮಗೆ just nearly half percent down fall ಕಾಣ್ತಾ ಇದೆ ನಿಫ್ಟಿಯಲ್ಲಿ. ಇಲ್ಲ ಅಂದಿದ್ರೆ ಮೋರ್ ದನ್ 1% ಇರ್ತಾ ಇತ್ತು ಇವತ್ತಿನ ಡೌನ್ ಫಾಲ್. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 199 ಪಾಯಿಂಟ್ಸ್ ಅಥವಾ 0.26% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇವತ್ತಿನ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 900 ಪಾಯಿಂಟ್ಸ್ ಡೌನ್ ಆಯ್ತು ಹೈಯಿಂದ. ಆನಂತರ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು 565 ಪಾಯಿಂಟ್ಸ್. ನಂತರ ಮತ್ತೆ ಡೌನ್ ಫಾಲ್ ಬಂದು ಓವರ್ ಆಲ್ 199 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 2.28% ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ನಿಫ್ಟಿ 100 0.76% ಡೌನ್ ಇದೆ. ನಿಫ್ಟಿ 200 1% ಡೌನ್ ಇದೆ. ಹಾಗೆ 500 1.3% ಡೌನ್ ಇದೆ. ಹಾಫ್ ಪರ್ಸೆಂಟ್ ಇಂದ 2.28% ವರೆಗೂ ಡೌನ್ ಫಾಲ್ ಇವತ್ತು ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಕಂಡು ಬಂದಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ, ನಿನ್ನೆ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು ಮಿಡ್ ಕ್ಯಾಪ್. ಇವತ್ತು ಭರ್ಜರಿ ಸೆಲ್ ಆಫ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ 50 ನಲ್ಲಿ 2.31% ಡೌನ್ ಇದೆ. Mid cap 100 2.41% down ಇದೆ. Mid cap 150 2.39% down ಇದೆ. 2% ಗಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಮಿಡ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ಇನ್ನೂ ಹೊಡೆತ ಜಾಸ್ತಿನೇ ಇದೆ. 3.55% ಡೌನ್ ಅಲ್ಲಿ ಸ್ಮಾಲ್ ಕ್ಯಾಪ್ 100 ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ 50 3.81% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ 250 3.31% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೋರ್ ದ್ಯಾನ್ 3% ಅಥವಾ ನಿಯರ್ಲಿ 4% ವರೆಗೂ ಡೌನ್ ಫಾಲ್ ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಭರ್ಜರಿ ಬೀಟನ್ ಡೌನ್ ಇಂಡೈಸಸ್ ಅಂದ್ರೆ ಅದು ಸ್ಮಾಲ್ ಕ್ಯಾಪ್ ಇಂಡೈಸಸ್ ಅಂತ ಹೇಳ್ಬೋದು. ಭರ್ಜರಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 3.42%, ನಿಯರ್ಲಿ 3.5% ಡೌನ್ ಫಾಲ್ ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲ ಸೆಕ್ಟರ್ಸ್ ಕೂಡ ಇವತ್ತು ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ಎಸ್ಪೆಷಲಿ ಬ್ರಾಡ್ ಮಾರ್ಕೆಟ್ ಇಂಡೈಸಸ್. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ. ನಿಫ್ಟಿ ಆಟೋ 1.23% ಡೌನ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ 0.37% ಡೌನ್ ಇದೆ. ಇನ್ನು FMCG 0.33% down ಇದೆ. ನಿಫ್ಟಿ IT flat ಇದೆ ಪರ್ಫಾರ್ಮೆನ್ಸ್.
ಮೀಡಿಯಾದಲ್ಲಿ 3.5% ನಿಯರ್ಲಿ ಡೌನ್ ಇದೆ. ಮೆಟಲ್ 1.79% ಡೌನ್ ಇದೆ. ಫಾರ್ಮಾದಲ್ಲಿ ಇವತ್ತು ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನಿಯರ್ಲಿ 3% ಡೌನ್ ಫಾಲ್ ಫಾರ್ಮಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. PSU ನಲ್ಲೂ ಕೂಡ ಇವತ್ತು ಮೋರ್ ದನ್ 2% ಡೌನ್ ಫಾಲ್ ಇದೆ. ಪ್ರೈವೇಟ್ ಬ್ಯಾಂಕ್ 0.63% ಡೌನ್ ಇದೆ. ರಿಯಾಲ್ಟಿ 1.74% ಡೌನ್ ಇದೆ. ಹೆಲ್ತ್ ಕೇರ್ ನಿಯರ್ಲಿ 2.5% ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ 2.31% ಡೌನ್ ಇದೆ. Oil and gas 1.45% down ಇದೆ. ಎಲ್ಲ ಸೆಕ್ಟರ್ಸ್ ಕೂಡ ಇವತ್ತು ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇದರಲ್ಲಿ IT ಮಾತ್ರ ತುಂಬಾ ಡೌನ್ ಆಗಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎಲ್ಲ ಇಂಡೈಸಸ್ ಕೂಡ ಇವತ್ತು ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಂಡಿದ್ದಾವೆ. ಹಾಗಾದ್ರೆ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಮಾತ್ರ ಇದೆಯಾ, ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲೂ ಇದೇ ರೀತಿ ಪರ್ಫಾರ್ಮೆನ್ಸ್ ಬಂದಿದೆಯಾ ಅಂತ ಒಂದ್ಸಲ ನೋಡೋದಾದ್ರೆ, ನಾವು ಯುರೋಪಿಯನ್ ಮಾರ್ಕೆಟ್ಸ್ ಕಡೆ ಬಂದ್ರೆ ನೋಡಬಹುದು, ಇಲ್ಲಿ ಕೆಲವು ಮಾರ್ಕೆಟ್ಸ್ ಪಾಸಿಟಿವ್ ಇದೆ, ಕೆಲವು ಮಾರ್ಕೆಟ್ಸ್ ನೆಗೆಟಿವ್ ಇದೆ. ಸೊ ಮಿಕ್ಸ್ಡ್ ಇದೆ. ಇದರಲ್ಲಿ ಗ್ರೀನ್ ಅಲ್ಲಿ ಜಾಸ್ತಿ ಮಾರ್ಕೆಟ್ಸ್ ಕಂಡು ಬರ್ತಾ ಇದೆ. ನಮ್ಮ ಮಾರ್ಕೆಟ್ ಮಾತ್ರ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ನೋಡ್ಲಿಕ್ಕೆ ಕೊಡ್ತಿದೆ ಅಂತಾನೆ ಹೇಳ್ಬೋದು. ಸೊ ಬೇರೆ ಮಾರ್ಕೆಟ್ಸ್ ಇದ್ರಲ್ಲಿ ಚೆನ್ನಾಗಿ ಟ್ರೇಡ್ ಆಗ್ತಿದೆ. ಅದರಲ್ಲೂ ಚೈನೀಸ್ ಮಾರ್ಕೆಟ್ ನೋಡಬಹುದು, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಅದಕ್ಕೆ ಕಾರಣ ಕೂಡ ನಿಮ್ಗೆ ಗೊತ್ತಿದೆ, ಚೈನಾ ಮಾರ್ಕೆಟ್ ಲಾಸ್ಟ್ 4-5 ಇಯರ್ಸ್ ಅಲ್ಲಿ ಡೌನ್ ಇತ್ತು. ಈಗ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬರ್ತಾ ಇದೆ. ನಮ್ಮ ಮಾರ್ಕೆಟ್ ಲಾಸ್ಟ್ 4-5 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು, ಇಲ್ಲಿ ಕರೆಕ್ಷನ್ಗಳು ಕಂಡು ಬರ್ತಾ ಇದೆ. ಇದು ಇವತ್ತಿನ ಪರ್ಫಾರ್ಮೆನ್ಸ್ ಆಯ್ತು. ಸೊ ನೆಕ್ಸ್ಟ್ ಕಾರಣಗಳಿಗೇನು ಹೋಗೋದಿಲ್ಲ ಇವತ್ತು, ಯಾಕಂದ್ರೆ ಪದೇ ಪದೇ ಹೇಳ್ತಾ ಇದೀವಿ. ಜೊತೆಗೆ ಕಾರಣ ಇಲ್ಲದೆ ಇದ್ರೂ ಕೂಡ ಮಾರ್ಕೆಟ್ ಬೀಳ್ತಾ ಇದೆ, ಕಾರಣ ಇದ್ರೂ ಕೂಡ ಬೀಳ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಮತ್ತೆ ಪದೇ ಪದೇ ಅದಕ್ಕೆ ಹೋಗೋದು ಬೇಡ. ಎಸ್ಪೆಷಲಿ ಬೇರ್ ಮಾರ್ಕೆಟ್ ಅಲ್ಲಿ ಅಥವಾ ಈ ರೀತಿಯ ನೆಗೆಟಿವ್ ಸೆಂಟಿಮೆಂಟ್ ಇರುವಂತ ಮಾರ್ಕೆಟ್ ತುಂಬಾನೇ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುತ್ತೆ ಇನ್ವೆಸ್ಟರ್ಸ್ಗೆ ಹಾಗೂ ಟ್ರೇಡರ್ಸ್ಗೆ. ಹಾಗೆ ಸರಿಯಾದ ಪಾಠ ಕಲಿಯಲಿಕ್ಕೆ ಸಿಗೋದು ಕೂಡ ಇಂತಹ ಬೇರ್ ಮಾರ್ಕೆಟ್ ಅಲ್ಲೇ, ಅಂದ್ರೆ ನೆಗೆಟಿವ್ ಸೆಂಟಿಮೆಂಟ್ ಇರುವಂತಹ ಮಾರ್ಕೆಟ್ ಅಲ್ಲೇ. ಬೇರ್ ಮಾರ್ಕೆಟ್ ಅಂದ ತಕ್ಷಣ ಲಾಸ್ಟ್ 2-3 ತಿಂಗಳಲ್ಲಿ 4 ತಿಂಗಳಲ್ಲಿ ಮಾರ್ಕೆಟ್ ಬಿದ್ದಿದೆ ಅಂದ ತಕ್ಷಣ ಅದನ್ನ ಬೇರ್ ಮಾರ್ಕೆಟ್ ಅನ್ನೋಕ್ಕಾಗೋದಿಲ್ಲ. ವರ್ಷಾನುಗಟ್ಟಲೆ ಡೌನ್ ಫಾಲ್ ಆಗ್ತಾ ಇರೋದನ್ನ ಬೇರ್ ಮಾರ್ಕೆಟ್ ಅಂತ ಕರೆಯೋದು. ಸದ್ಯದ ಸನ್ನಿವೇಶ ಕೂಡ ಆಲ್ಮೋಸ್ಟ್ ಹಂಗೆ ಇದೆ. ಇಲ್ಲೇ ನೋಡಬಹುದು, condition with securities prices fall 20% or more from recent highs amid widespread pessimism and negative investor sentiment. 20% ಅಥವಾ ಅದಕ್ಕಿಂತ ಜಾಸ್ತಿ ಸ್ಟಾಕ್ಗಳು ಬೀಳ್ತಿದಾವೆ ಅಂತಂದ್ರೆ ಅದನ್ನ ಬೇರ್ ಮಾರ್ಕೆಟ್ ಅಂತ ಕರೀತಾರೆ ಅಂತ ಹೇಳುತ್ತೆ. ಈಗಾಗಲೇ ಹಲವು ಸ್ಟಾಕ್ಗಳು ಬಿದ್ದಿದಾವೆ, 50-60% ವರೆಗೂ ಕೂಡ ಬಿದ್ದಿದ್ದಾವೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಎಸ್ಪೆಷಲಿ ಈ ರೀತಿಯ ಸನ್ನಿವೇಶದಲ್ಲಿ ಅದು ಇನ್ವೆಸ್ಟರ್ಸ್ ಆಗಿರ್ಬೋದು ಅಥವಾ ಟ್ರೇಡರ್ಸ್ ಆಗಿರ್ಬೋದು, ಇಬ್ಬರಿಗೂ ಕೂಡ ಚಾಲೆಂಜಿಂಗ್ ಟೈಮ್ ಆಗಿರುತ್ತೆ. ಬಟ್ ಮಾರ್ಕೆಟ್ ತುಂಬಾ ಒಳ್ಳೆ ಪಾಠಗಳನ್ನ ಕಲಿಸುತ್ತೆ ಈ ಟೈಮಲ್ಲಿ. ನಾವು ಕಲೀಲಿಕ್ಕೆ ರೆಡಿ ಇರಬೇಕು ಅಷ್ಟೇ. ಯಾಕೆಂತಂದ್ರೆ ತುಂಬಾ ಜನ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿದ್ದೆ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬರ್ತಾ ಇತ್ತು ಅಂತ. ಮಾರ್ಕೆಟ್ ಯಾವಾಗ್ಲೂ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡೋದಿಲ್ಲ, ಈ ರೀತಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡುತ್ತೆ. ಅದರ ಅನುಭವ ಬಹುಶಃ ಮೊದಲಿಗೆ ಆಗ್ತಾ ಇರ್ಬೋದು ತುಂಬಾ ಜನರಿಗೆ, ಅದರಲ್ಲೂ ರೀಸೆಂಟ್ ಆಗಿ ಮಾರ್ಕೆಟ್ಗೆ ಎಂಟರ್ ಆಗಿರೋರಿಗೆ, ಅಂತವ್ರಿಗೆ ತುಂಬಾ ಚಾಲೆಂಜಿಂಗ್ ಈ ಟೈಮ್. ಈಗಾಗಲೇ ಮಾರ್ಕೆಟ್ ಅಲ್ಲಿ ಲಾಸ್ಟ್ 5 ಇಯರ್ಸ್ ಇಂದ 10 ಇಯರ್ಸ್ ಇಂದ 15 ಇಯರ್ಸ್ ಇಂದ ಇರೋರಿಗೆ ಇದು ನಾರ್ಮಲ್ ಪ್ರೊಸೀಜರ್ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅವ್ರೇನು ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಸಾಧ್ಯವಾದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡ್ತಾರೆ, ದುಡ್ಡಿಲ್ವಾ ಜಸ್ಟ್ ಇರೋಂತ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡ್ತಾರೆ.
ಬಟ್ ಹೊಸೊಬ್ರು ಹಂಗಲ್ಲ, ಎಂಟರ್ ಆಗಿದ್ರ ನೆಗೆಟಿವ್ ಆಗ್ತಾ ಇದೆಯಾ, ಸೊ ಸೆಲ್ ಮಾಡಿ ಎಕ್ಸಿಟ್ ಆಗ್ಬಿಡ್ತಾರೆ most of the time. So exit ಆಗೋದು ಬಿಡೋದು ನಿಮಗೆ ಬಿಟ್ಟದ್ದು. ಬಟ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಅಥವಾ ರ್ಯಾಲಿ ಎರಡೂ ಕೂಡ ಕಾಮನ್. ಹೇಗೆ ಒಂದು ನಾಣ್ಯದಲ್ಲಿ ಎರಡು ಮುಖಗಳಿರುತ್ತೋ ಹಾಗೆ ಮಾರ್ಕೆಟ್ ಅಂದ್ರೆ ಪ್ಲಸ್ ಅಂಡ್ ಮೈನಸ್ ಎರಡು ಇರುತ್ತೆ. ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಮಾಡ್ಬೇಕಾಗಿರೋದೇನಪ್ಪ ಅಂತಂದ್ರೆ ಫೋಕಸ್ ಆನ್ ಲರ್ನಿಂಗ್. ಈ ಸಮಯವನ್ನ ಬಳಸ್ಕೊಳ್ಬೇಕು. ಇಂಥ ಸಮಯವನ್ನ ಬಳಸ್ಕೊಂಡು ನಮ್ಮ ನಾಲೆಡ್ಜ್ ಅನ್ನ ಹೆಚ್ಚು ಮಾಡ್ಕೊಳ್ಳೋ ಕಡೆ ಗಮನ ಕೊಡಬೇಕು. ಹೇಗೆ ಯಾವ ಕಂಪನಿ ಬೀಳ್ತಾ ಇದೆ, ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಅಂತ ಇನ್ವೆಸ್ಟ್ ಮಾಡಿದಿರಿ, ಬೀಳ್ತಾ ಇದೆ. ಹಾಗೆ ಆ ಕಂಪನಿ ಒಂದೇ ಬೀಳ್ತಾ ಇದೆಯಾ ಅಥವಾ ಬೇರೆ ಸ್ಟಾಕ್ಗಳು ಬೀಳ್ತಾ ಇದಾವ? ಬೇರೆ ಸ್ಟಾಕ್ಗಳು ಬೀಳ್ತಿದಾವೆ ಅಂತಂದ್ರೆ ನಿಮ್ಗೆ ವರಿ ಮಾಡ್ಕೊಳ್ಳೋ ಅಂತ ಕೆಲಸ ಏನಿಲ್ಲ. ಬೇರೆ ಸ್ಟಾಕ್ಗಳು ಬೀಳ್ತಿಲ್ಲ ಅಂತಂದ್ರೆ ವರಿ ಮಾಡ್ಕೊಳ್ಳೇಬೇಕು, ನಿಮ್ಮ ಸ್ಟಾಕ್ ಮಾತ್ರ ಬೀಳ್ತಿದೆ ಅಂದ್ರೆ. ಬಟ್ ಇಲ್ಲಿ ಹಂಗಿಲ್ಲ, ಮಾಸ್ ಡೌನ್ ಫಾಲ್ ಕಂಡು ಬರ್ತಾ ಇದೆ. ಕೆಲವು ಸ್ಟಾಕ್ಗಳು ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರ್ತವೆ, ಇಲ್ಲ ಅಂತ ಏನಲ್ಲ. ಆದ್ರೆ ಮೆಜಾರಿಟಿ ಸ್ಟಾಕ್ 60 to 70% ಅಥವಾ 80% ವರೆಗೂ ಸ್ಟಾಕ್ಗಳು ಬೀಳ್ತಿರುವಂತ ಸನ್ನಿವೇಶದಲ್ಲಿ ನಿಮ್ಮ ಸ್ಟಾಕ್ಗಳು ಬೀಳ್ತಿದಾವೆ ಅಂತಂದ್ರೆ ಅದು ನಾರ್ಮಲ್ ಅಂತಾನೆ ಆಗುತ್ತೆ. ಜೊತೆ ನೀವು ಮಾಡ್ಬೇಕಾಗಿರೋದು, ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನಿ ವೆಬ್ಸೈಟ್ಗೆ ಹೋಗಿ ಆ ಕಂಪನಿಗಳ ಬಗ್ಗೆ ಓದಿ, ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಓದಿ ಕಂಪನಿಯ ಮ್ಯಾನೇಜ್ಮೆಂಟ್ ಈ ಹಿಂದೆ ಏನ್ ಹೇಳಿತ್ತು ಅದನ್ನ ಅಚೀವ್ ಮಾಡ್ತಾ ಇದ್ಯಾ, ಹಾಗೆ ಕಂಪನಿಗೆ ಫ್ಯೂಚರ್ ಇದೆಯಾ, ಇದ್ರ ಬಗ್ಗೆ ಹೆಚ್ಚಿನ ಥರೋಲಿ ಅಧ್ಯಯನವನ್ನ ಮಾಡಿ, ಡೀಟೇಲ್ ಆಗಿ ಸ್ಟಡಿ ಮಾಡಿ, ಸಮಯವನ್ನ ಬಳಸ್ಕೊಳ್ಳಿ. ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬರ್ತಿದೆ ಅಂತ ಪೋರ್ಟ್ಫೋಲಿಯೋ ದಿನ ನೆಗೆಟಿವ್ ಆಗೋದನ್ನ ನೋಡಿ ಫ್ರಸ್ಟ್ರೇಟ್ ಆಗೋದಕ್ಕಿಂತ ಆ ಕಂಪನಿಯ ಬಗ್ಗೆ ಡೀಪ್ ಡೌನ್ ಮಾಡಿದಾಗ ನಿಮಗೆ ಆ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಜೊತೆಗೆ ಯಾವುದೇ ಒಂದು ಕಂಪನಿಯನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಅರ್ಥ ಆಗುತ್ತೆ. ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ನಿಮ್ಗೆ ಸ್ಟಾರ್ಟಿಂಗ್ ಅರ್ಥ ಆಗೋದಿಲ್ಲ, ಯಾರು ಏನೆಲ್ಲ ತಿಳ್ಕೊಂಡೇ ಬಂದಿರೋದಿಲ್ಲ. ಬಟ್ ನಾವು ಅದನ್ನ ತಿಳ್ಕೊಳಕ್ ಪ್ರಯತ್ನ ಪಟ್ಟಾಗೆ ಖಂಡಿತ ಅರ್ಥ ಆಗುತ್ತೆ. ಮೊದಲಿಗೆ ನಾವು ಪ್ರಯತ್ನ ಪಡ್ಬೇಕು. ನಾವು ಈ ಸಮಯವನ್ನ ಲರ್ನಿಂಗ್ ಕಡೆ, ನಮ್ಮ ನಾಲೆಡ್ಜ್ ಅನ್ನ ಗೈನ್ ಮಾಡ್ಕೊಳ್ಳೋದ್ರ ಕಡೆ ಕೊಟ್ರೆ ಖಂಡಿತ ಇಂಥ ಸಮಯ ಅಥವಾ ಇಂತಹ ಕೆಟ್ಟ ಸಮಯವನ್ನ ಸಕ್ಸಸ್ಫುಲ್ ಆಗಿ ಬಳಸ್ಕೊಳ್ಳೋಂತ ದಾರಿಗಳು ಸಿಗುತ್ತೆ. ಜೊತೆಗೆ ಇಂಥ ಬ್ಯಾಡ್ ಟೈಮ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಐಡಿಯಾಸ್ ಕೂಡ ಸಿಗುತ್ತೆ. ಜೊತೆಗೆ ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್ ಗಳ ಮೇಲೆ ಸ್ಟಡಿ ಮಾಡಿದಾಗ ಅಲ್ಲಿ ಹೆಚ್ಚು ನಂಬಿಕೆ ಕೂಡ ನಿಮ್ಗೆ ಬರುತ್ತೆ ಕಂಪನಿಯ ಬಗ್ಗೆ ಸ್ಟಡಿ ಮಾಡಿದಾಗ. ಅದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ಈ ತರದ ಮಾರ್ಕೆಟ್ ಕಂಡೀಷನ್ಗಳೇ ಒಳ್ಳೆಯ ಇನ್ವೆಸ್ಟರ್ಗಳನ್ನು ಅಥವಾ ಒಳ್ಳೆಯ ಟ್ರೇಡರ್ಸ್ ಗಳನ್ನ ಸೃಷ್ಟಿ ಮಾಡೋದು. ಮಾರ್ಕೆಟ್ ಡೈಲಿ ಮೇಲೆ ಹೋಗ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಎಕ್ಸ್ಪರ್ಟ್ಸ್ ಆಗ್ಬಿಡ್ತಾರೆ. ಯಾಕಂದ್ರೆ ಯಾವ ಸ್ಟಾಕ್ ನ ಕಣ್ಮುಚ್ಕೊಂಡು ತಗೊಂಡ್ರು ಮೇಲೆ ಹೋಗ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಎಕ್ಸ್ಪರ್ಟ್ಸ್ ಆಗ್ತಾರೆ ಮಾರ್ಕೆಟ್ ಡೈಲಿ ಮೇಲೆ ಹೋಗ್ತಾ ಇದ್ರೆ. ಬಟ್ ಮಾರ್ಕೆಟ್ ಕೆಳಗಡೆ ಬಂದಾಗ ರಿಯಲ್ ಫೇಸ್ ಆಫ್ ಮಾರ್ಕೆಟ್ ಗೊತ್ತಾಗುತ್ತೆ. ಆಗ ನಾವು ಲರ್ನಿಂಗ್ ಕಡೆ ಫೋಕಸ್ ಮಾಡ್ಬೇಕು. ಲರ್ನಿಂಗ್, ಹೆಚ್ಚು ಲರ್ನಿಂಗ್ ನೀವು ಮಾಡಿದ್ರ ಹೆಚ್ಚು ಅರ್ನಿಂಗ್ ಮಾಡ್ತೀರಿ, ಅದರಲ್ಲಿ ಡೌಟೇ ಇಲ್ಲ. ನೀವು ಯಾರನ್ನೇ ಕೇಳಿ, ಫಾರ್ ಎಕ್ಸಾಂಪಲ್ ನೀವು ವಾರೆನ್ ಬಫೆಟ್ ಅವರನ್ನೇ ಕೇಳಿದ್ರು ಕೂಡ ಅವ್ರು ಅದೇ ಹೇಳೋದು. ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಅವ್ರು ಅದೇ ಮಾತನ್ನ ಹೇಳ್ತಾರೆ, ನೀವು ಇಷ್ಟೊಂದೆಲ್ಲ ಸಂಪಾದನೆ ಮಾಡ್ತೀರಿ, ಮಾರ್ಕೆಟ್ ಅಲ್ಲಿ ಒಳ್ಳೆ ಲಾಭವನ್ನ ಗಳಿಸ್ತಾ ಇದ್ದೀರಿ, ಯಾಕೆ ಎಲ್ರು ಕೂಡ ಅದನ್ನೇ ಮಾಡಬಾರ್ದು? ಹಾಗೆ ಎಲ್ರು ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಅವ್ರು ಹೇಳೋದು ಒಂದೇ ವಾಕ್ಯದಲ್ಲಿ ಉತ್ತರ, "Read 1000 pages every day" ಅಂತಾರೆ. 1000 ಪುಟಗಳನ್ನ ಓದಿ ಪ್ರತಿದಿನ ಅಂತ. ಯಾಕೆ? ಮೋರ್ ದನ್ 80 ವರ್ಷಗಳ ಅನುಭವ ಇರುವಂತ ವ್ಯಕ್ತಿ ಮಾರ್ಕೆಟ್ ಅಲ್ಲಿ ಈ ರೀತಿಯ ಮಾತನ್ನ ಆಡ್ತಾರೆ ಅಂತಂದ್ರೆ ಲರ್ನಿಂಗ್ ಗೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ತುಂಬಾ ಜನ ಅದನ್ನ ಬೇರೆ ತರ ತಗೊಳ್ತಾರೆ. ಅವ್ರಿಗೇನು ಬಿಲಿಯನರ್ ಹೇಳ್ತಾರೆ ಏನ್ ಬೇಕಾದ್ರು ಅಂತಾನ. ಅವರು ಬಿಲಿಯನರ್ ಆಗಿರೋದು ಝೀರೋ ಇಂದಾನೆ. ನ್ಯೂಸ್ ಪೇಪರ್ ಗಳನ್ನ ಮನೆ ಮನೆಗೆ ಹಾಕಿ ಅದರಿಂದ ಬಂದದ್ದನ್ನ ಇನ್ವೆಸ್ಟ್ ಮಾಡಿದಂತವ್ರು ಝೀರೋ ಇಂದಾನೆ ಬಂದಿರೋದು. ನೀವು ಏನಾದ್ರೂ ಅಚೀವ್ ಮಾಡ್ಬೇಕು ಅಂತಂದ್ರೆ ಲರ್ನಿಂಗ್ ಕಡೆ ಫೋಕಸ್ ಮಾಡಿ, ಅರ್ನಿಂಗ್ ಆಟೋಮೆಟಿಕ್ ಆಗಿ ಆಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಈ ತರದ ಸನ್ನಿವೇಶದಲ್ಲಿ ಎಸ್ಪೆಷಲಿ ಗೆಟ್ ರಿಚ್ ಕ್ವಿಕ್, ಬೇಗ ಶ್ರೀಮಂತರಾಗಬೇಕು ಅನ್ನೋಂತ ಟಾರ್ಗೆಟ್ ಅನ್ನ ಇಟ್ಕೊಂಡು ಮಾರ್ಕೆಟ್ಗೆ ಬಂದವರು ಇಷ್ಟೊತ್ತಿಗೆ ಆಲ್ಮೋಸ್ಟ್ ಬರ್ಬೋದಾಗಿರ್ತಾರೆ. ಇಲ್ಲ ಮಾರ್ಕೆಟ್ ಸರಿ ಇಲ್ಲ ಅಂತ ಎಕ್ಸಿಟ್ ಕೂಡ ಆಗಿರ್ತಾರೆ. ಎಕ್ಸಿಟ್ ಆಗೋದು ಬಿಡೋದು ಹಾಗೆ ನಾನು ಅದೇ ಮಾತನ್ನ ಹೇಳ್ತೀನಿ, ನಿಮ್ಮ ಇಷ್ಟ. ಬಟ್ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ಬೇಕು, ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ ಲರ್ನಿಂಗ್ ಕಡೆ ಫೋಕಸ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಈ ತರದ ಸನ್ನಿವೇಶಗಳನ್ನ ಫೇಸ್ ಮಾಡಿ, ಎಲ್ಲವೂ ಕೂಡ ನಿಮ್ಗೆ ಸಾಧ್ಯ ಆಗುತ್ತೆ. ಗೆಟ್ ರಿಚ್ ಕ್ವಿಕ್ ಇವೆಲ್ಲ ಮಾರ್ಕೆಟ್ ಅಲ್ಲಿ ವರ್ಕ್ ಆಗೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಲಾಸ್ಟ್ 3-4 ಇಯರ್ಸ್ ಅಲ್ಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಆಗ ಎಲ್ಲಿ ಇನ್ವೆಸ್ಟ್ ಮಾಡಿದ್ರು ಒಳ್ಳೆ ಸಂಪಾದನೆ ಆಗಿದೆ. ಬಟ್ ಎಲ್ಲ ಸನ್ನಿವೇಶ ಕೂಡ ಅದೇ ರೀತಿ ಇರೋದಿಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕಳೆದ 4 ತಿಂಗಳ ಮಾರ್ಕೆಟ್ ಪರ್ಫಾರ್ಮೆನ್ಸ್. ನಾನು ಅವಾಗಿಂದಾನು ಹೇಳ್ತಾ ಇದ್ದೀನಿ. ಈವನ್ 2020ಯಲ್ಲಿ ನಾನು ಮೊದಲಿಗೆ ಚಾನಲ್ ಅನ್ನ ಶುರು ಮಾಡಿದ್ದು, ಅಲ್ಲಿಂದ ಕೂಡ ಹೇಳ್ತಿರೋದಿದೆ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ ಅಂತ. 5 years, 10 years, 15 years ನೀವು ಕೊಟ್ಟಿಲ್ಲ ಅಂತಂದ್ರೆ ಖಂಡಿತ ನೀವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಕೆಲವು ಸಲ ಏನಾಗುತ್ತೆ, ಈ ವರ್ಷ ಬಂದಂತ ರಿಟರ್ನ್ಸ್ ನೆಕ್ಸ್ಟ್ ವರ್ಷ ಮೈನಸ್ ಆಗಿರುತ್ತೆ. ಈಗ ಅದೇ ಆಗ್ತಾ ಇರೋದು. 2024ರಲ್ಲಿ ಬಂದಂತ ರಿಟರ್ನ್ಸ್ ಈಗ ಮೈನಸ್ ಆಗಿದೆ. ಸೊ ಈ ರೀತಿಯ ಸನ್ನಿವೇಶಗಳು ಕೂಡ ಇರುತ್ತೆ. ಹಾಗಾಗಿ ರಾತ್ರೋರಾತ್ರಿ ಶ್ರೀಮಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಲಾಟ್ರಿ ಟಿಕೆಟ್ ಅಲ್ಲಿ ಅಥವಾ ಗ್ಯಾಂಬ್ಲಿಂಗ್ ಅಲ್ಲಿ ಮಾತ್ರ ಸಾಧ್ಯ ಆಗೋದು, ಮಾರ್ಕೆಟ್ ಅಲ್ಲಿ ಅಂತೂ ಸಾಧ್ಯ ಆಗೋದಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ನಿಮ್ಮ ಲರ್ನಿಂಗ್ ಕಡೆ ಹೆಚ್ಚಿನ ಕಾನ್ಸಂಟ್ರೇಷನ್ ಮಾಡಿ. ಲರ್ನಿಂಗ್ ಆಯ್ತು ಅಂತಂದ್ರೆ ಅರ್ನಿಂಗ್ ಆಟೋಮೆಟಿಕ್ ಆಗಿ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ನಾವು ಒಂದು ಮಾತನ್ನ ಕೇಳ್ತಾ ಇರ್ತೀವಲ್ಲ, ವಸ್ತುಗಳನ್ನ ಕಳ್ತನ ಮಾಡ್ಬೋದು ಅಥವಾ ಕದಿಬೋದು ಯಾರಾದ್ರೂ, ನಮ್ಮ ಜ್ಞಾನವನ್ನ ಕದಿಯೋದಿಕ್ಕೆ ಯಾರಿಗೂ ಆಗೋದಿಲ್ಲ. ಹೆಚ್ಚು ಜ್ಞಾನವನ್ನ ಸಂಪಾದಿಸೋ ಕಡೆ ಗಮನ ಕೊಡಿ ನೀವು. ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಾನಿಲ್ಲಿ ಮಾತಾಡ್ತಿರೋದು, ಪ್ಯೂರ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ, ಆ ಕಡೆ ಹೆಚ್ಚು ಗಮನ ಹರಿಸಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.